ಯಾವಳನೆ ಅವಳು ಲೋಪರ್ ಮುಂಡೆ ಗುರ್ಸಟ್ಟಿ ದರ್ದ್ರ ಮುಂಡೆ ಲೋಪರ್ ಮುಂಡೆ ಯಾವಳನೆ ಅವಳು? ಬಾಡೆ ನಾನು ಅನ್ಕೊಂಡು ನನ್ನ ಕೋಳಿ ಮುರ್ಕೊಂಡವಳು ಲೋಪರ್ ಮುಂಡೆರ ಕಿತ್ ಕಿತ್ತೋದ್ ಗುರ್ಸಟ್ಟಿರ. ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ ತೊಡಗಲ್ ಮುಂಡೆರ. ಅಲ್ಲ ಉದ್ದಿನ ಉದ್ದಿಕ್ಕೂ ಬರೀ ಕತ್ ಕತ್ ತಿನ್ನೋದು ಪಾಠ ಬಿಟ್ರಲ್ಲ ಮುಂಡ್ಯಾರ ನೀವು. ಉದ್ದಾರ ನೀವು ಯಾಕೆ ಕೊಟ್ಟೋಯ್ತೀರಿ ಕಣ ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ. ಎಷ್ಟು ದಿವಸ ಕೋಳಿಗೆ ಮೇವಾಕಿ ನೀರು ಮಡಗಿ ಎಷ್ಟು ದಿವಸ ಹಾಕಿ ಸಲ್ವಿದ್ರನೆ ನೀವು? ನಾಚ್ಕಾಯ್ಕೊಂಡು ನಿಮ್ಮ ಜನ್ಮಕ್ಕೇನೆ. ಅವಳು ಯಾವಳನೆ ಅವಳು ಲೋಪರ್ ಮುಂಡೆ ಬಾಣೆ ನಾನು ಅಂತ ನಿಮ್ಗೆ ಎಕ್ಕಡ ಹೊಡಿತೀನಿ. ಯಾವ ಮುಂಡೆನೇವ ಯಾವ ಮುಂಡೆ ಕಣಲ್ಲ ದರ್ದ್ರ ಮುಂಡೆ ಬರ್ಬಾರ್ ಬಂದು ಹೋಗ ಯಾಕೆ ಕೊಟ್ಟೋಗ ಕಿತ್ತೋದ್ ಮುಂಡೆ ಲೋಪರ್ ಮುಂಡೆ ತೊಡಗಲ್ ಮುಂಡೆ ನಾನು ಅನ್ಕಬ. ಅಲ್ಲ ಅಷ್ಟು ರಾತ್ರಿ ಉಂಜವ ಮುರ್ಕೊಂಡಲ್ಲ ಮುಂಡೆ ನಿನ್ ಕೈ ಕಾಲು ಸೇದೋಕಿಲ್ವಾ? ನಿನ್ ಬರ್ಬಾರ್ ಬರೋಕಿಲ್ವಾ? ಅಲ್ಲ ನಾನು ಕೋಳಿ ತಿನ್ನೋದಕ್ಕೆ ನಾನು ಹೇಳ್ತೀನಿ ನೋಡಿ ನೀನು ನಿನ್ ಬರ್ಬಾರ್ ಬರೋಕೆ ಮುಂಡೆ ನಿನಗೆ ನಿನ್ ಬರ್ಬಾರ್ ಬತ್ತ ಸುಮ್ಕಿರ ಅನ್ಬೋಸ್ತೀಯ ನೀನು. ಅವಳು ಯಾವ ಕಣ ಎಷ್ಟು ದಿವಸ ಮೇವಾಕ ಸಾಕಿಲ್ಲ ಕಾಣಲ್ಲ ದರ್ದ್ರ ಗುರ್ಸಟ್ಟಿ ದರ್ದ್ರ ಮುಂಡ್ಯಾರ. ತಿಂದಿ ತಿಂದಿ ಕದ್ದಿ ಪಾಠ ಬಿಟ್ಟಿದ್ದೀರಿ. ಸಿಕ್ಕಾಕಬೇಕು ಯಾಕಡೆ ಹೆಂಗೆ ತಿಂತೀರಿ ಅಂತ ನೋಡ್ಬೇಕು ನೀವು. ಬರ್ಲೇಟ್ ಹೆಂಗೆ ತಿಂತೀರಿ ಅಂತ ನೋಡ್ಬೇಕು ನೀವು ತೊಡಗಲ್ ಮುಂಡ್ಯಾರ. ನೀನ್ ತಾನೇ ಎಲ್ಲಿಗೆ ಹೋಗಿದ್ದೆ ನೀನು? ಆ ವಾತಾರ ಹೋದಳು ನೀನು, ಈಗ ಬತ್ತಿದ್ಯಲ್ಲ ನೀನು, ಬುದ್ಧಿಲ್ವೋ ನಿನ್ಗೆ? ಅಯ್ಯೋ ಸೋಮ್ನಿರ್ಲೆ, ಯಾಕೆ ಹಿಂಗ್ ಬಡ್ಕೊಂಡಿಯೇ? ಬೋಯ್ ಬಿಡ್ದ ಹೇಳ್ತೀಯಲ್ಲ ನೀನು. ಮುಂಡ್ಯಾರು ಲೋಪರ್ ಮುಂಡ್ಯಾರು ಕೋಳಿ ಮುರ್ಕೊಂಡಾರಲ್ಲ, ನನ್ ಹೊಟ್ಟೆ ಉರಿಕಿಲ್ವ? ಹೇಳ್ತಿ ಹೇಳ್ತಿರ್ಗವ ಉಗಿತೀನಿ ಸುಮ್ಕಿರ್ ಚೆನ್ನಾಗಿ. ನೀನು ಹೋಗಿ ನೋಡ್ಕೊ ಬರ್ತೀನಿ ಅನ್ಬಿಟ್ಟು ಹೋದವಳು ನೀನು, ವಾತಾರ ಹೋದಳು ಈಗ ಬತ್ತಿದ್ಯಲ್ಲ. ಬರೀ ಮನೆ ಮನೆ ತಿರ್ಕೊಂಡು ನಿಂತ್ಕೊಳ್ಳೋದೇ ತಾಕ್ ನೀನು. ಅದಕ್ಕೆ ಅಲ್ವಾ ಕಟ್ಟಕಿರೋ ಕೋಳಿ ಹೋಗಿರೋದು. ಅಯ್ಯೋ ಸುಮ್ ಕೂತ್ಕಲೆ ನೀನೇ, ನಿಂಗೆ ಈ ಪಾಟಿ ಬೋದಿಯೇ. ಅಯ್ಯ ಹೇಳ್ತಾರದು ಅರ್ಥ ಆಯ್ಕಿಲ್ವಾ? ಕಳ್ಳರು ಪತ್ತೆ ಮಾಡೀವಿ ಕಣ್ ಸುಮ್ಕಿರು. ಯಾರವ ಯಾವ ಮುಂಡ್ಯಾರು ಲೋಪರ್ ಮುಂಡ್ಯಾರು? ಇನ್ಯಾರು ದೇವಸ್ಥಾನ ಬಂದಾರ? ಆ ಕಾಳಿ ಕಣ್ ಹೇಳು. ಆ ಅವಳ ಹ್ಞೂ ಅವಳೆಯ. ಓಹೋ ಅವಳೆಯ ನೋಡಿ ಆ ಬುದ್ಧಿ ಕಲ್ತವಳೆ ಅನ್ಬಿಟ್ಟು ಅದ್ ಕೇಳ್ತಿದ್ಲ ಹೋಗಿ ಮನೆಗೆ ಹೋಗು ಮನೆಗೆ ಹೋಗು ಅಂತ ನಿನ್ನ. ಹ್ಞೂ ನೋಡಿ ಆ ಬುದ್ಧಿ ಕಲ್ತವಳೆ ಅನ್ಬಿಟ್ಟು ಲೋಪರ್ ಗುರ್ಸಟ್ಟಿ ಯಾವ ಥರದಲ್ಲಿ ಹೇಳವಳೆ ಅಂತ ಎಂತ ಕಿತ್ತೋದ್ ಗುರ್ಸಟ್ಟಿ ಇರ್ಬೇಕು. ನಡೆಯವ ಅಲ್ಲೇ ಇಳ್ಸಿವ ಮರುವದಿಯ ಇಳ್ಸದ ಸರಿಯಾಗಿ ಇಳಿಸ್ಬಿಟ್ಟು ಬಂದಿವ್ನಿ. ಅದಕ್ಕೆ ನೀನು ಕರ್ಕೊಂಡು ಹೋಗು ಅಂತ ಬಂದೆಕಂತ ನಡಿ. ಇಲ್ಲೇನು ಬೊಗಳ್ತಾ ನಿಂತಿದೀಯ? ಇಳ್ಸು ಸರಿಯಾಗಿ ಮುಂಡೆ ಇಟ್ಕೊಂಡ್ ತಲೆ ಮುಂದಲೆಯ ಇಟ್ಕೊಬಿಟ್ಟು ಬೀದಿಲೆಲ್ಲ ಎಳ್ದಾಡು. ಹ್ಞೂ ನಡಿ, ಇಲ್ಲ ಸುಮ್ಮನೆ ಬಿಟ್ಟನ ಅವಳನ್ನ ಲೋಪರ್ ಗುರ್ಸಟ್ಟಿ. ಅವಳೆ ಬಂದಿದ್ಲು. ಶಿವಮ್ಮಕ್ಕ ಕ್ವಾ ತಕೈದಿ ಏನಿದು ಕೋಳಿ ಹೆಸರು ಕತ್ಕೋ ಅಕ್ಕ. ಆ ಯಾವ ಕೋಳಿ ಹೆಸರು ಮಾಡಿದೀಯೇ? ಅಯ್ಯೋ ಮತ್ತೆ ಯಾಕ ತಪ್ಪು ತಿಳ್ಕೊಬೇಡ, ನಿನ್ ಕಾಲ್ಗಾರೆ ಬೀಳ್ತೀನಿ, ಏನು ಮಾತಾಡ್ಬೇಡ ಕನಕ. ಏನಕ್ಕ ಏನ್ ಸರಿಯಾಗಿ ಹೇಳು ನೀನು? ಅಯ್ಯೋ ನನ್ನ ಸ್ವಾಸೆ ಯಾಕೋ ಕಣೆ ಅಕ್ಕ, ಹುಂಜ ತಿನ್ಬೇಕು ಹುಂಜವ, ಅದ್ರಲ್ವೇ ಶಿವಮ್ಮಕ್ಕನ ಮನೆ ಹುಂಜನೇ ತಿನ್ಬೇಕು ಅಂದ್ಲು ಕನಕ. ಬೋಸ್ರಿ ಹೆಂಗ್ಸು ಅದು ಹೆಂಗೆ ಅವಳು ಹೇಳಿದ್ಕೆ ಇಲ್ಲ ಅನ್ನೋದು ಅಂದ್ಬಿಟ್ಟು ನಿಮ್ಮನ್ನ ಕೇಳಿದ್ನಲ್ಲ ಕೋಳಿ ಕೊಡಿ ಅಂತ, ನೀವು ಕೊಡ್ನಿವಲಕ್ಕ ನೋಡು ನನ್ನ ಸೊಸೆ ಭಾವಿಸ್ಕೊಂಡಿದ್ದು ನಾನು ಮತ್ತೆ ಮಾಡಿಕ್ನಿಲ್ಲ ಅಂತಾಳೆ ಅಂದ್ಬಿಟ್ಟು ಇಟ್ಕೊಂಡು ಹೋಗಿ ಅಕ್ಕ. ಏನು ಜಾಸ್ತಿ ತಕೊಂಡಿಲ್ಲ, ನಾಲ್ಕೇ ನಾಲ್ಕು ಪೀಸ್ ಮುಡಿಕೊಂಡ್ಲು ಅಕ್ಕ. ಇನ್ನು ಮಿಕ್ಕಿ ಸಾರು ವಾಡು ಎಲ್ಲ ಇದ್ರಲ್ಲವೇ ತಕೊಳ್ಳಿ, ಊಟ ಉಣ್ಕೊಳ್ಳಿ. ಅಲ್ಲ ಕಲ್ಲೆ ನಿಂಗೆ ಮಾನ ಮರುವದಿ ಇಲ್ವಾ? ಈ ಕುಯ್ತೀವಿ ಸಾರು ಮಾಡ್ತೀವಿ ಅಂದಿದ್ವಾ? ಗೌರಿ ಹಬ್ಬದ ವರ್ಷ ತೊಡ್ಕೆ ಅಂದ್ಬಿಟ್ಟು ನಾವು ಮುಂಜ ಬಿಟ್ಕೊಂಡ್ರೆ ಕುಯ್ಕೊಬಿಟ್ಟು ಹಿಂಗೆ ಮಾತಾಡ್ತೀಯ, ಮಾನ ಮರುವದಿಲ್ವಾ ನೀನು? ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ಕದ್ಬಿಟ್ಟು ಅದ್ರ ಮಧ್ಯದಲ್ಲಿ ಸುಳ್ಳು ಬೇರೆ ಬೊಗಳ್ತಾಳೆ ಸುಳ್ಳ. ಈಗ ಹೆಂಗೆ ಬತ್ಲೆ ಕೋಳಿ, ಈಗ ಹೆಂಗೆ ಬತ್ತು ಕಳ್ಮುಂಡೆ ನೀನು ಕಳ್ ಕಳ್ ಬುದ್ಧಿ ಕಲ್ತ್ಬಿಟ್ಟು ತಿರ್ಕ ಬಂದಿದ್ದಿ ಹೆಸರು ಮಾಡ್ಕೊಂಡು ತಗೊಂಡೋಲೆ ತಗೊಂಡೋಗು. ನಡ್ನೆ ಮಗ ನ್ಯಾಯ ಕೊಡೋದ ಈ ಕೆಲಸ ಮಾಡೋಳೆ ಕಳ್ತನ ಮಾಡೋಳೆ ಅನ್ಬಿಟ್ಟು ತಕನಕ ನಿಂಗೇನು ಗೊತ್ತಾಯ್ತು ನಿನ್ಗೆ? ಕೇಳ್ವೆ ನೀನು, ಕೇಳ್ಬಿಟ್ಟು ಇಸ್ಕೊಂಡು ಹೋಗ್ಬೇಕಾಯ್ತು. ಬಸ್ರಿಗೆ ಅಂದ್ರೆ ನಾನು ಕೊಡಕ್ಕಿಲ್ಲ ಅಂತಿದ್ನ? ಹಾ ನಮ್ಗೆ ಹಂಗಾರೆ ಹೆಣ್ಣು ಹೆಣ್ಮಕ್ಳು ಎತ್ತೆ ಅಲ್ವಾ ನಾವ್ ಹಂಗಾರೆ? ನಾನು ಹೆಣ್ಣಲ್ವಕ ಕೊಡಕ್ಕಿಲ್ಲ ಅಂತ ಅಂತಿದ್ನ? ಈ ಬುದ್ಧಿ ಕಲಿಬೋದ ನೀವು?
ಕೇಳಿದ್ನಲ್ಲ ತಾಯಿ, ಕಾಸನೆ ಕೊಟ್ಟನು ಕೊಡು ಅಂತ ಕೇಳಿವ, ನೀನೆಲ್ಲಿ ಕೊಟ್ಟೆ ನೀನು? ಅವ್ರು ದೋಸ್ ತೊಟ್ ಮಾಡ್ತೀನಿ ಅಂದಲ್ಲವ, ಅದಕ್ಕೆ ಕದ್ಬಿಟ್ಟ ನೋಡು. ನಾನು ಕೊಟ್ಟು ಗಾಂಚಲಿ ಆಡಕ್ ಬರ್ಬೇಡ, ನಾನು ಹೋಗಿ ನ್ಯಾಯ ಕೊಡ್ತೀನಿ ಕತ್ ಹೋಗು. ಅಯ್ಯೋ ಅಕ್ಕ ಶಿವಮ್ಮಕ್ಕ ಹಂಗ ಅನ್ಬೇಡ, ನಿನ್ ಕಾಲ್ ಕಟ್ಕತ್ತೀನಿ, ನಿನ್ ಕಾಲ್ಗಾರ ಬೀಳ್ತೀನಿ. ವನಮ್ಮ ನಿಂದ ಮೈ ಹೇಳಮ್ಮ ನೋಡು, ನಾನು ನ್ಯಾಯದ ನ್ಯಾಯ ನನ್ನ ಗಂಡ ನಿನ್ಗೆ ಗೊತ್ತು ನ್ಯಾಯಸ್ತ. ನಾನು ಹೋಗ್ಬಿಟ್ಟು ಕಳ್ತನ ಮಾಡೀನಿ ಅಂದ್ರೆ ಅವ್ನು ಮರುವಾದಿ ಸಿಕ್ಕದ. ಇಲ್ಲಿ ಈ ಕೋಳಿ ಸಾರನು ಮಡಿಕಳಿ, ಆ ಕೋಳಿಗೆ ಭಾಳ ದುಡ್ಡು ಕೊಡ್ತೀನಿ ಸರಿಯಾ? ಸುಮ್ಮನೆ ಮುಂದೆ ಮುಂದೆ ಕೇಳ್ಕೊಂಡು ಹೋಗೋದು ಬೇಡ, ಇದನ್ನ ಇಲ್ಲಿಗೆ ನಿಲ್ಸ್ಬಿಡದ. ಏನಿನ್ಸಿಯೇ ಏನಿನ್ಸಿ ಅಂತ ಪರ್ವಾಗಿಲ್ವ ನೀನುವೇ? ನೀನು ಕಾಸು ಕೊಟ್ಟು ಹೋಗಿ ಹಿಡ್ಕೊಂಡು ಕೋಳಿ ಕುಯ್ಕೋ, ನೀನು ನನ್ನ ಕಾಸು ಕೊಡಿ ಅಂತ ಹೇಳಿದ್ನಾ? ಶಿವಮ್ಮಕ್ಕ ನಿನ್ ತಮ್ಮ ಹಂಗ ಅನ್ಬೇಡ ಕನಕ, ನೀನು ನಿನ್ ಕಾಲು ಕಟ್ಕತೀನಿ. ನನ್ನ ಸೊಸೆ ಬಸ್ರಿ ನೋಡು, ನನ್ನ ಸೊಸೆ ಬಾಯಿ ಬಿಟ್ಟೆ ಕೇಳೋದ್ಲಲ್ಲ, ಇನ್ನು ನಾನು ಈಗ ಕೊಡ್ನಿಲ್ಲ ಅಂದರೆ, ನಾವು ತೆಗೆದುಕೊಂಡಿಲ್ಲ ಅಂದ್ರೆ ನಮ್ಮ ಅತ್ತೆ ಎಂತೇಳು ಇವಳು ಅಂತ ಅನ್ಕೋತಾಳೆ ಅನ್ನೋದೊಂದು ಉದ್ದೇಶಕ್ಕೆ ಯಾಕ. ಅಯ್ಯೋ ನಿಂದ ಅಮ್ಮ ಕನಕ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನನ್ನ ಸೊಸೆ ಓಸಿ ಆಸೆ ಮಾಡಕ್ಕಿಲ್ಲ ಕನಕ, ನಮ್ಮ ಅತ್ತೆ ಈಗ ಕೇಳಿದ್ನಲ್ಲ ಮಾಡಿಕ್ತಾಳೆ ಇಕ್ತಾಳೆ ಅಂತ. ನನ್ನ ಸಾಸ್ಕೋಸ್ಕರ ಹಿಂಗೊಂದು ತಪ್ಪು ಮಾಡ್ಬಿಟ್ಟೆ, ತಪ್ಪಾಯ್ತು, ಬೇಕಾ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಸರಿಯಾಕ? ಸರಿಯಾ ತಪ್ಪಾಯ್ತು ಕನಕ, ತಕೋ ಕೋಳಿನೂ ಕೊಟ್ಟನು, ಕೋಳಿ ಹೆಸ್ರುನುವೆ ಉಣ್ಕೋ ತಕ ಇಕ್ಕೋ. ಬೇಡ ಬೇಡ ನಮಗೆ, ಹೋಗು ಹೋಗು ಇಕ್ಕೋಗು ಹೋಗಿ, ಬೇಡಕತೆ ಹೋಗು. ಬಸ್ರಿ ಹೆಂಗ್ ಸೊಂತಿಯೇ ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ನಮ್ಮ ಮನೆ ತಕೆ ಅದು ಇದು ಅನ್ಕೊಂಡು ನ್ಯಾಯ ತಕ ನೀನು ಬರ್ಬೇಡ ನೀನು, ನಿನ್ ಕೈ ಬೈ ಬಿಗಿಲ್ಲ. ಅದೇನಂಗೆ ನೀನು ಕುಲ್ಗಡ್ ಬುದ್ಧಿ ಕಲ್ತಿದ್ದೀನಿ ನೀನು, ಹಂಗ ಕಳ್ತನ ಬುದ್ಧಿ ಕಲ್ತ್ಕೊಂಡು ನೀನು ಚಂದ ಹಿಂಗೆ ಆಡಿದ್ರೆ ನೀನು ಎಲ್ಲಾರು ನಾಲ್ಕು ಚೆನ್ನಾಗಿ ಬುದ್ಧಿ ಹೇಳಂಗಿದ್ಯಾ ನೀನು? ಬುದ್ಧಿ ಹೇಳ್ಬೇಕು ನೀವು ಎಲ್ಲರೇ. ನಮ್ಮ ತವೆ ಕದ್ದಾರ ಏನು ನಿಮ್ಗೆ ದೇವರು ಏನು ಕಮ್ಮಿ ಕೊಟ್ಟಿದ್ದಾನು? ನಮ್ಮ ನನ್ನ ಬಡವೆ ತಕ್ಕೋದ್ರೆ ನೀವು ಒಳ್ಳೇದ ನಿಮಗೆ. ಹೋಗು ಆಯಿತು ಬಸ್ರಿ ಅಂತ ಆಸೆ ಹೇಳ್ಬಿಟ್ಟಿದೀಯೇ, ಹೋಗು. ನಿನ್ನಷ್ಟು ಕಲ್ ಮನ್ಸು ನಂಗಿಲ್ಲ ಕತೆ, ಈಗ ಕೊಡೋಗು ಉಣ್ಲಿ. ಅದೇನು ಕಲ್ತಿದಿರೋ ಇನ್ನೊಂದ್ಸತಿ ಕಳ್ ಬುದ್ಧಿನೂ ಬೇಡ, ನಮ್ಮ ಮನೆ ಕಡೆಗೆ ಬರ್ನು ಬೇಡ ನೀನು. ಸುಮ್ ಕೂತ್ಕಲೆ, ಅದ್ಯಾಕ್ಲೆ ಅದ್ಯಾಕೆ ಬಿಟ್ಟು ಕಳ್ಸಿ ಅವಳನ್ನ ಕೊಡ್ ನಡಿ ನ್ಯಾಯಕ್ಕೆ. ಅವಳು ಬೋಸ ಅವಳ ಸೊಸೆ ಬೋಸರಾಗಿರೋ ತಂದಿಕ್ಬೇಕಾಗಿತ್ತು, ಕಾಸು ಕೊಟ್ಟಿ ಕದಿ ಅಂತ ಹೇಳಿತ್ತ ಅವಳಿಗೆ. ನಡ್ನೆ ಮಗ ನ್ಯಾಯ ಕೊಡುವೆ ಅಮ್ಮ, ಎಂತ ನ್ಯಾಯ ಕೊಟ್ಟಿಯಮ್ಮ? ನಮ್ ನಮ್ದು ತಮ್ದು ಅಂತಲ್ವಮ್ಮ, ಏನ್ ನಮ್ದು ತಮ್ದು ಅಂತ ಕಳ್ತನ ಮಾಡ್ಬಿಟ್ಟ. ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ ನೀನು ಮಾತಾಡ್ತಾಳ ಮಾತಾ. ನಮ್ದು ತಮ್ದಂತೆ ಕದಿಯಕ್ಕೆ, ನಮ್ದು ತಮ್ದ ನಮ್ದು ತಮ್ದು ಅವ್ರು ಕದ್ದಾರ. ಆಯ್ತು ಬಿಡ್ಸಿ ಮಕ್ಕ. ಅಯ್ಯೋ ನಿನ್ ಸೊಸೆ ಹೆಂಗಲ್ವ, ನನ್ನ ಸೊಸೆ ಆಗ್ಬಿಟ್ರು ಬೇರೆ ಯಾಕ, ನಿನ್ ಸೊಸೆ ತಾನೇ. ಏನದದು ತಕೋ ಚೆನ್ನಾಗಿ ಮಾಡಳಕತ್ತೆ, ಒಂಚೂರು ನೀವಸಿ ಬಿಡ್ಸ್ಕೊಳ್ಳಿ. ತಕ ಬರಗಮ್ಮ ಚಂಬ ಬಿಟ್ಕೊಟ್ಟನ್ ಸಾರ. ಬ್ಯಾಡಕ್ಕ ಹೋಗವ, ಹೋಗಿ ತಿನ್ನು ಹೋಗು, ಹೋಗಿ ತಿನ್ಬಿಟ್ಟು ತೇಗೋಗು. ಅಯ್ಯೋ ಅವ್ವ, ಏನ್ ಹಿಂಗೆ ಜನಗಳು ನೆರೆ ಹೊರೆ ಸೇರ್ಕೊಬಿಟ್ರೆ ಊರು ಉದ್ಧಾರ ಆಯ್ತದೆ. ನಿಮ್ಮಂಗೆ ಬುದ್ಧಿ ಕಲ್ತ್ಕೊಂಡ್ರೆ. ಅಯ್ಯ ನಿಮ್ಮ ಬುದ್ಧಿಗೆ ಎಷ್ಟು ಬೆಂಕಿ ಕಂದಾರು ಯಾರಯ್ಯ. ಹೋಗು ಹೋಗು, ಬಂದಿರುವೆ ಇಲ್ಲಿ ನ್ಯಾಯ ಹೇಳಕ್ಕೆ ನೀನು. ಅಯ್ಯಮ್ಮ ಇದಕ್ಕೆ ಬಾಯಿ ಬಂದಂಗೆ ಬುದ್ಧಿಯಮ್ಮ. ಆಯ್ತು ಸುಮ್ನಿರು, ಏನ್ ಸುಮ್ನಿದಾರ ಓಲೆ ಹಿಂಗೆ ನಿಂತ್ಕೋಬೇಡ ಇಲ್ಲಿ. ಶಿವಮ್ಮಕ್ಕ ನ್ಯಾಯಿಗೆ ಕೊಡಕ್ಕಿಲ್ಲ ತನ್ನ ನೀನು. ನೋಡಕ ಇದೊಂದ್ಸತಿ ಹೋಗ್ಲಿ ಅಂತ ಬಿಡ್ತೇನೆ ಬಸ್ರಿ ಹೆಂಗ್ ಪಾಪ ಉಂಡ್ಲಿ ತಿನ್ಲೆ ಬೆಂದೆ ಅಂತ ತಪ್ಪಿಲ್ಲ ಅನ್ಕೊಂಡು. ಇನ್ನೊಂದ್ಸತಿ ಹಿಂಗೆ ಆದ್ರೆ ಮಾತ್ರ ನಾನು ನ್ಯಾಯಕ್ಕೆ ಕೊಡೋದು ಮಾತ್ರ. ಅಯ್ಯೋ ಇಲ್ಲಕ್ಕ ಸುಮ್ಕಿರು, ನಾನು ಯಾಕಕ್ಕ ಬರೋನೆ, ನಾನು ಸೊಸೆ ಆಸೆ ಮಾಡೋದಲ್ಲ ಅಂತ ಬಂದಿದ್ದಕತ್ತೆ. ಸೊಸೆ ಗಿಸೆ ಅದು ನನ್ಗೆ ಗೊತ್ತಿಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾರೆ. ಇನ್ನೊಂದ್ಸತಿ ನಮ್ಮ ಬದುಕು ಬಾಳಿಗೆ ಕೈ ಹಾಕೋದು ಮಾತ್ರ ನಾನು ಸುಮ್ಮನೆ ಬಿಡೋ ಮಗಳೇ ಅಲ್ಲ. ಇಲ್ಲಕ್ಕದ್ ಬಿಡಕ್ಕ ಇನ್ಯಾಕ್ ಬರವ, ಇಷ್ಟೊಂದು ಉಗಿಸ್ಕೊಂಡು ಆಡ್ಸ್ಕೊಂಡು ತಿರ್ಗಾ ಬಂದ್ರೆ ನಮ್ಗೆ ಮಾನ ಮರ್ವದಿದ್ದದ ಬರಕಿಲ್ಲಕ್ಕದ್ ಬಿಡು. ಅಲ್ಲ ಕಣ್ಣೆ ಮಗ ಯಾಕನೆ ಈಸ್ಕೊಳ್ಳುವೆ ಸಾರನೆಯ, ಅಲ್ಲಿ ಸೊಸೆ ಮಾಡಿರೋದಲ್ವಾ? ಅಯ್ಯೋ, ಅಲ್ಲಿ ಬೇರೆ ತೊಳೆದಿದವು ಬಳ್ದಿದವು, ಹೆಂಗೆ ಮಾಡಿದವ ಸುಮ್ಕಿರು. ಅದು ಬೇರೆ ಇಸ್ಕೊಂಡುವೆ. ಅಯ್ಯೋ, ಬಸ್ರಿ ಅಲ್ವಾ ತಗೆ, ತಿನ್ಕೊಳ್ಳಿ ಬಿಡವ, ಇನ್ನೇನು ಮಾಡಿ. ಅಲ್ಲ ಕಣ್ಣೆ, ಬಸ್ರಿ ಅನ್ಬಿಟ್ಟು ನೀನು ಪುಕ್ಸಟ್ಟೆ ಕೊಟ್ಬಿಡಾರ, ಕಾಸ್ನಾರ ಇಸ್ಕೊಳ್ಳುವೆ. ಅಯ್ಯೋ ಬುಡತ್ತಾಗೆ, ಅವಳ್ದು ಒಂದು ಎಂಜಲ್ ಮಲ್ವಾ ತಗೆ, ತಿನ್ಲಂತೀನಿ, ಏನು ಮಾಡಿ. ಈ ಗುರ್ಸಟ್ಟೆ ಆಡ್ತಾಳಂತ ಅವೆಣ್ಣು ಒಳ್ಳೇದು ಕಣವ ಪಾಪ, ಒಳ್ಳೆ ಮಗಳು ಅತ್ತಾಗೆ, ಉಣ್ಲಿ ಬಿಡು. ಅಯ್ಯೋ, ನಮ್ಗೆ ಯಾರು ಕೊಟ್ಟರು? ಅವ್ರು ಇವ್ರು ಹೊಟ್ಟೆ ಹುರ್ಕೊಂಡ್ರೆ ನಮ್ಗೆ ಕೊಡೋರು ಯಾರನ್ನೇ? ಅಯ್ಯೋ, ಅವತ್ತೇ ಬಡ್ಕೊಂಡೆ, ಕೂದಾಕ್ನೆ ಕೂದಾಕ್ನೆ ಕೋಳಿಯ ಅಂತ ಹೇಳಿದ ಮಾತನೆ ಒಂಚೂರು ಕೇಳಕ್ಕಿಲ್ವಲ್ಲ ನೀನು. ಅಯ್ಯೋ ಹೋಗವ್ವ ತಾಯಿ. ಅಯ್ಯೋ, ಏನ ಹುಂಜ ನೋಡಿ ನೋಡಿ ಬಾಯಿ ನೀರು ಕುಡ್ದು ಕುಡ್ದು ಸಾಕಾಗಿತ್ತು. ಈಗ ಕೈಗೆ ಬಂತು ತು ಬಾಯಿಗೆ ಬರ್ದಂಗೆ ಮಾಡ್ಬಿಟ್ಟೆ ತಾಗೆ. ಒಂಚೂರು ಹೆಸ್ರು ನಾರೇ ಬಿಡ್ಸ್ಕೊಬೋದಾಗಿತ್ತು, ಅದನ್ನು ಇಲ್ದಂಗೆ ಮಾಡ್ದಲ್ಲ. ಇಲ್ಲಿ ಸುಮ್ಕಿರು ಅವಳೆಯ. ಅದು ಬೇರೆ ಸಾರು ಬೇರೆ ಬಿಡ್ಸ್ಕೊಳ್ವೆ. ನಮ್ಮನೆ ಕೋಳಿ ಕತ್ಕೊಂಡು ಒಬ್ರು ಸಾರು ಮಾಡಿರೋದು ನಾವೇ ಇಸ್ಕೊಂಡಿಯಾ. ತಿನ್ಲಿ ಸುಮ್ಕಿರು, ಚಂದಾಗಿ ಹೋಗ್ತೀನಿ ಅನ್ಬೋಸ್ಲಂತೆ ಪಾಪ. ವೆಣ್ ಬಸ್ರಿಗೇನು ಆಗೋದು ಬೇಡ. ಆಣೆಕಂತೂ ಹೋಗು, ಹಿಂಗಾಗಿರೋದಕ್ಕೆ ಸಾದ್ರ ತಿಳ್ಕೊಳ್ಳೋದು ಕನ. ಇಸ್ಕೊಂಡಿದ್ರೆ ಏನಾಯ್ತಿತ್ತೋ ಕಾಣೆ, ನನಗೂ ಬಾಯಿ ಕೆಟ್ಟೋದಂಗೆ ಆಗತ್ತೆ. ಅಯ್ಯೋ ಹೋಗತ್ತಾಗೆ, ಮಾಡ್ನೆ ಸಾರ ಮಾಡ್ನೆ ಕೋಳಿ ಸಾರ ಅಂತ ಬೋಡ್ಕೊಂಡು ಸಾಕಾಯ್ತು. ಹೇಳಿದ ಮಾತನೇ ಕೇಳೋಳ್ಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.